ನಿಮ್ಮ ಮೊದಲ ಪ್ರಶ್ನೆ, ಭಾರತದ ಯಾವ ನದಿಯಲ್ಲಿ ಬಂಗಾರ ಹರಿಯುತ್ತದೆ? ಆಪ್ಷನ್ಸ್: ಎ ಕೃಷ್ಣಾ ನದಿ, ಬಿ ಗೋದಾವರಿ ನದಿ, ಸಿ ಸ್ವರ್ಣರೇಖಾ ನದಿ ಮತ್ತು ಡಿ ಗಂಗಾ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವರ್ಣರೇಖಾ ನದಿ. ಸ್ವರ್ಣರೇಖಾ ನದಿಯಲ್ಲಿ ಹರಿಯುವ ನೀರಿನೊಂದಿಗೆ ಬಂಗಾರ ಕೂಡ ಹರಿಯುತ್ತದೆ. ಪ್ರಶ್ನೆ ಎರಡು, ಮಲಬದ್ಧತೆ ಹೋಗಲಾಡಿಸಲು ಉಪಯುಕ್ತವಾದ ತರಕಾರಿ ಯಾವುದು? ಆಪ್ಷನ್ಸ್: ಎ ಗೆಡ್ಡೆಕೋಸು, ಬಿ ಬೆಂಡೆಕಾಯಿ, ಸಿ ಹುಳ್ಳಿಕಾಯಿ ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಡೆಕಾಯಿ. ಮಲಬದ್ಧತೆ ಹೋಗಲಾಡಿಸಲು ಉಪಯುಕ್ತವಾಗುವ ತರಕಾರಿ ಎಂದರೆ ಅದು ಬೆಂಡೆಕಾಯಿಯಾಗಿದೆ. ಪ್ರಶ್ನೆ ಮೂರು, ಮಾನವ ದೇಹದಲ್ಲಿ ಯಾವ ಅಂಗವು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುವುದಿಲ್ಲ? ಆಪ್ಷನ್ಸ್: ಎ ಕಣ್ಣು, ಬಿ ಜಠರ, ಸಿ ಮೆದುಳು ಮತ್ತು ಡಿ ಹೃದಯ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯ. ಹೃದಯವು ಎಂದಿಗೂ ಕ್ಯಾನ್ಸರ್ಗೆ ತುತ್ತಾಗುವುದಿಲ್ಲ. ಪ್ರಶ್ನೆ ನಾಲ್ಕು, ರಾತ್ರಿಯಲ್ಲಿ ಯಾವ ತರಕಾರಿ ತಿನ್ನುವುದು ದೇಹಕ್ಕೆ ಒಳ್ಳೆಯದಲ್ಲ? ಆಪ್ಷನ್ಸ್: ಎ ಮೂಲಂಗಿ, ಬಿ ಬದನೆಕಾಯಿ, ಸಿ ಬ್ರಾಕಲಿ ಮತ್ತು ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಾಕಲಿ. ಬ್ರಾಕಲಿ ಎಂಬ ತರಕಾರಿಯನ್ನು ರಾತ್ರಿ ಹೊತ್ತು ತಿನ್ನುವುದರಿಂದ ಅದು ದೇಹಕ್ಕೆ ಒಳ್ಳೆಯದಲ್ಲ. ಪ್ರಶ್ನೆ ಐದು, ಯಾವ ಜೀವಿ ಚರ್ಮದ ಮೂಲಕ ಉಸಿರಾಡುತ್ತದೆ? ಆಪ್ಷನ್ಸ್: ಎ ಕಪ್ಪೆ, ಬಿ ಹಾವು, ಸಿ ಉಡ ಮತ್ತು ಡಿ ಹಂದಿ. ಸರಿಯಾದ ಉತ್ತರ ಆಪ್ಷನ್ ಎ ಕಪ್ಪೆ. ಕಪ್ಪೆಯು ತನ್ನ ಚರ್ಮದ ಮೂಲಕ ಉಸಿರಾಡುತ್ತದೆ. ಪ್ರಶ್ನೆ ಆರು, ಯಾವ ದೇಶದಲ್ಲಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದನ್ನು ಸಂಪೂರ್ಣ ನಿಷೇಧಿಸಲಾಗಿದೆ? Options: A Pakistan, B Malaysia, C America ಮತ್ತು ಡಿ ಇಸ್ರೇಲ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಲೇಷಿಯಾ. ಮಲೇಷಿಯಾ ದೇಶದಲ್ಲಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದು ಸಂಪೂರ್ಣ ನಿಷೇಧಿಸಲಾಗಿದೆ. ಪ್ರಶ್ನೆ ಏಳು, ಮಕ್ಕಳಿಗೆ ತಾಯಿಯ ಎದೆಹಾಲು ಅವಶ್ಯಕವಾಗಿ ಎಷ್ಟು ತಿಂಗಳು ಉಣಿಸಬೇಕು? ಆಪ್ಷನ್ಸ್: ಎ ಆರು ತಿಂಗಳು, ಬಿ ಹತ್ತು ತಿಂಗಳು, ಸಿ ಮೂರು ತಿಂಗಳು ಮತ್ತು ಡಿ ಹನ್ನೆರಡು ತಿಂಗಳು.
ಸರಿಯಾದ ಉತ್ತರ ಆಪ್ಷನ್ ಎ ಆರು ತಿಂಗಳು. ಮಕ್ಕಳಿಗೆ ತಾಯಿಯು ತಮ್ಮ ಎದೆ ಹಾಲನ್ನು ಅವಶ್ಯಕವಾಗಿ ಆರು ತಿಂಗಳು ಉಣಿಸಬೇಕಾಗುತ್ತದೆ. ಪ್ರಶ್ನೆ ಎಂಟು, ಯಾವ ಪಕ್ಷಿ ಮಳೆ ನೀರನ್ನು ಮಾತ್ರ ಕುಡಿಯುತ್ತದೆ? ಆಪ್ಷನ್ಸ್ ಎ ಪಾರಿವಾಳ, ಬಿ ಹದ್ದು, ಸಿ ಜಾತಕ ಪಕ್ಷಿ ಮತ್ತು ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಸಿ ಚಾತಕ ಪಕ್ಷಿ. ಚಾತಕ ಪಕ್ಷಿ ಮಾತ್ರ ಮಳೆ ನೀರನ್ನು ಕುಡಿದು ಬದುಕುತ್ತದೆ. ಪ್ರಶ್ನೆ ಒಂಬತ್ತು, ಪಟಾಕಿ ಹೊಡೆಯುವುದರಿಂದ ಯಾವ ಪ್ರಾಣಿಗೆ ಹೃದಯಾಘಾತವಾಗುತ್ತದೆ? ಆಪ್ಷನ್ಸ್ ಎ ಬೆಕ್ಕು, ಬಿ ಹಂದಿ, ಸಿ ಕತ್ತೆ ಮತ್ತು ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿ. ನಾಯಿಯು ಪಟಾಕಿ ಹೊಡೆಯುವುದರಿಂದ ಹೆದರಿ ಹೃದಯಾಘಾತವಾಗುವ ಸಂಭವ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಹತ್ತು, ಕೆಲ ಪುರುಷರು ಇದನ್ನು ಪ್ರತಿದಿನ ಧರಿಸುತ್ತಾರೆ ಮತ್ತು ಮಹಿಳೆಯರು ವರ್ಷಕ್ಕೊಮ್ಮೆ ಮಾತ್ರ ಧರಿಸುತ್ತಾರೆ. ಆಪ್ಷನ್ಸ್ ಎ ಒಳ ಉಡುಪು, ಬಿ ಜನವಾರ, ಸಿ ಚಿನ್ನ ಮತ್ತು ಡಿ ಕುಂಕುಮ. ಸರಿಯಾದ ಉತ್ತರ ಆಪ್ಷನ್ ಬಿ ಜನವಾರ. ಒಂದು ಸಂಪ್ರದಾಯದ ಪ್ರಕಾರ ಪುರುಷರು ಇದನ್ನು ಪ್ರತಿದಿನ ಧರಿಸುತ್ತಾರೆ ಮತ್ತು ಮಹಿಳೆಯರು ವರ್ಷಕ್ಕೊಮ್ಮೆ ಮಾತ್ರ ಧರಿಸುತ್ತಾರೆ.